ಹಲೋ, ಹಾಯ್, ನಮಸ್ಕಾರಪ್ಪ. ಹೆಂಗದ್ರಿ ನಮ್ಮ ದೇಶದ ಭಾವಿ ಮಾನವ ಸಂಪನ್ಮೂಲಗಳು? ಓದ್ತಾ ಇದ್ರು ಇಲ್ಲೋ? ಓದ್ಬೇಕು. ನಿಮ್ಮ ಗುರಿ ಮುಟ್ಟೋವರೆಗೂ ನಿಮ್ಮ ಓದನ್ನ, ನಿಮ್ಮ ಪರಿಶ್ರಮವನ್ನ ನಿಲ್ಸೋ ಹಂಗಿಲ್ಲ. ಅರ್ಥ ಆಯ್ತಾ? ಯಾಕಂದ್ರೆ ನಿಮ್ಮ ಮೇಲೆ ನಿಮ್ಮ ತಂದೆ ತಾಯಿ ಕನ್ಸು ಕಟ್ಕೊಂಡಿದ್ದಾರೆ, ನಿಮ್ಗೆ ಪಾಠ ಮಾಡೋ ಟೀಚರ್ ಕನ್ಸು ಕಟ್ಕೊಂಡಿದ್ದಾರೆ. ಅಷ್ಟೆಲ್ಲ ಯಾಕೆ, ನಮ್ಮ ಇಡೀ ದೇಶ ನಿಮ್ಮ ಮೇಲೆ ಕನ್ಸು ಕಟ್ಕೊಂಡಿದೆ ಕಣ್ರಿ. ನಿಮ್ಮ ಪರಿಶ್ರಮ ನಮ್ಮ ದೇಶದ ಭವಿಷ್ಯ ಎರಡು ನಿಮ್ಮ ಕೈಲೇ ಇದೆ. ಚೆನ್ನಾಗಿ ಓದಿ ನಿಮ್ಮ ಗುರಿಯನ್ನ ಮುಟ್ಟೋವರೆಗೂ ನಿಮ್ಮ ಪರಿಶ್ರಮವನ್ನ ನಿಲ್ಲಿಸಬೇಡಿ. ನೀವು ಕಟ್ಟಿರುವಂಥ ಯಾವುದೇ ಪರೀಕ್ಷೆ ಇದ್ರೂ ಕೂಡ ಸಾಮಾನ್ಯವಾಗಿ ಸಾಮಾನ್ಯ ಗಣಿತದ ಸಾಮಾನ್ಯ ಪ್ರಶ್ನೆಗಳಲ್ಲಿ ಕ್ಯಾಲೆಂಡರ್ ಗಣಿತ ಕೂಡ ಒಂದು. ಸೊ ಆ ಒಂದು ಪ್ರಾಬ್ಲಮ್ ಅನ್ನ ಇವತ್ತು ತಗೊಂಡ್ಬಂದಿದ್ದೀನಿ. ಇಪ್ಪತ್ತ್ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಂಗಳವಾರ ಬರುತ್ತೆ. ಹಂಗಾದ್ರೆ ನಾಲ್ಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವ ದಿನ ಬರುತ್ತೆ ನೋಡೋಣವಾ? Easy trick, M Guru maths easy trick ಅನ್ನ ನಾವು ನೋಡ್ತಾ ಇದ್ದೀವಿ. ಇಪ್ಪತ್ತ್ಮೂರು ಏಪ್ರಿಲ್, ಏಪ್ರಿಲ್ದಿಂದ ಅಕ್ಟೋಬರ್ವರೆಗೂ ನಮಗೆ ದಿನಗಳ ಕೌಂಟ್ ಬೇಕು. ಏಪ್ರಿಲ್ದಾಗ ಇಪ್ಪತ್ತ್ಮೂರು ದಿನ ಅಂತ ಆಲ್ರೆಡಿ ಹೋಗ್ಯಾವ. ಉಳಿದು ಎಷ್ಟ್ರಿ? ಏಪ್ರಿಲ್ದಾಗ ಏಳು ದಿನ ಉಳ್ದಾವ. ಮೇದಾಗ ಮೂವತ್ತೊಂದು ದಿನ ಇರ್ತಾವ. ಜೂನ್ ಮೂವತ್ತು, ಜುಲೈ ಮೂವತ್ತೊಂದು, ಆಗಸ್ಟ್ ಮೂವತ್ತೊಂದು, ಸೆಪ್ಟೆಂಬರ್ ಮೂವತ್ತು. ಅಕ್ಟೋಬರ್ದಾಗ ಎಷ್ಟು ದಿನ ಆಗ್ಯಾವ ಈಗ? ನಾಲ್ಕು ದಿನ ಆಗ್ಯಾವ. ಇಷ್ಟೆಲ್ಲಾ ದಿನಗಳನ್ನ ನಾವೇನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು. ಪ್ಲಸ್ ಮಾಡೋದು ಹೆಂಗ್ ಮಾಡ್ತೀರಿ? ಹಿಂಗೆ ಏಳ, ಮೂವತ್ತೊಂದ, ಮೂವತ್ತ ಹೀಗೆ ಇಟ್ಕೊತ್ಕೊಂಡಿರೋದಿಲ್ಲ. ಸಿಂಪಲ್ ನೋಡ್ರಿ, one two three four five, ಮೂರ್ ಐದ್ಲೆ ಹದಿನೈದು, ನೂರ ಐವತ್ತು ದಿನ. ನೂರ ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ಮೂರು, ನೂರ ಐವತ್ಮೂರು. ನೂರ ಐವತ್ಮೂರಾಗ ಇದು ಏಳು ಕೂಡ್ಸ್ರಿ, ನೂರ ಅರವತ್ತಾತು. ನೂರ ಅರವತ್ತರಾಗ ಅವು ನಾಲ್ಕು ಕೂಡ್ಸ್ರಿ, ನೂರ ಅರವತ್ನಾಲ್ಕಾತು. ಈ ನೂರ ಅರವತ್ನಾಲ್ಕನ್ನ ಏಳರಿಂದ ಭಾಗಿಸ್ಬೇಕು. ಸರಿ, ಏಳರಿಂದಾನೇ ಯಾಕೆ ಭಾಗಿಸ್ಬೇಕು ಅಂತ ಪ್ರಶ್ನೆ ಹುಟ್ಬೋದು. ವಾರಕ್ಕೆ ಎಷ್ಟು ದಿನ ಸರ್? ಏಳು ದಿನ. ಸೊ ಅದಕ್ಕ ಏಳು ದಿನದೇ ಭಾಗಿಸ್ಬೇಕು. ಸೊ ಏಳು ಒಂದಲೇ ಏಳು, ಏಳು ಎರಡಲೇ ಹದಿನಾಲ್ಕು, ಉಳಿತಿಲಿ ಎರಡು, ಅಂದ್ರೆ ಇಪ್ಪತ್ನಾಲ್ಕಾಯ್ತು. ಏಳು ಮೂರ್ಲೆ ಇಪ್ಪತ್ತೊಂದು. ರಿಮೈಂಡರ್ ಎಷ್ಟು ಬರುತ್ತೆ ಸರ್ ಇದ್ರದ್ದು? ಮೂರು ಬರುತ್ತೆ. ರಿಮೈಂಡರ್ ಎಷ್ಟು ಬರುತ್ತೆ? ಮೂರು ಬರುತ್ತೆ. ಹಂಗಾದ್ರೆ ಮಂಗಳವಾರದಿಂದ ಮುಂದೆ ಮೂರು ದಿನ ಯಾವ ದಿನ ಬರುತ್ತೆ ನೋಡ್ರಿ? ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. ಅಂದ್ರೆ ನಾಲ್ಕು ಅಕ್ಟೋಬರ್ ಬರುವಂತಹ ದಿನ ಯಾವ್ದು ಹೇಳ್ರಿ? ಫ್ರೈಡೇ.
ಈ ಮಂಗಳವಾರಕ್ಕೆ ನಾವೇನ್ ಮಾಡ್ಬೇಕು? ಮೂರ್ ದಿನ ಕೂಡಿಸ್ಬೇಕು. ಈ ಮೂರ್ ದಿನ ಕೂಡಿಸಿದಾಗ ಬರುವಂತ ದಿನ ಯಾವುದು? ಶುಕ್ರವಾರ. ಈಸಿ ಮೆಥಡ್ ಇದೆ. ಸೊ ಇದನ್ನೆಲ್ಲ ಇಟ್ಕೊತ್ಕೊಂಡಿರೋದು ಅವಶ್ಯಕತೆ ಇಲ್ಲ. ಪರೀಕ್ಷೆಯಲ್ಲಿ ಸಮಯನೇ ಅಲ್ಲಿ ದೊಡ್ಡ ಗುರು. ನೀವು ಎಷ್ಟು ಸಮಯವನ್ನ ಉಳಿಸಿ ಉತ್ತರವನ್ನ ಸರಿಯಾಗಿ ಹಾಕಿ ಬರ್ತೀರೋ ಅವ್ರು ಜಾಸ್ತಿ ಸಕ್ಸಸ್ ಆಗ್ತಾರೆ. ಓಕೆ, ಸೊ ಅದಕ್ಕೋಸ್ಕರ ಇಂಥ ಗಣಿತ ಬಿದ್ದಾಗ ಎಷ್ಟು ತಿಂಗಳದಾವು? ಐದು ತಿಂಗಳದಾವು. ಏಪ್ರಿಲ್ ಬಿಡ್ರಿ, ಅಕ್ಟೋಬರ್ ಬಿಡ್ರಿ, ಐದು ತಿಂಗಳದಾವು. ಐದು ಮೂರ್ಲೆ ಹದಿನೈದು, ನೂರ ಐವತ್ತು. ಮೂವತ್ತೊಂದ್ರೆ ಎಷ್ಟು ಅದಾವು? ಮೂರು ಅದಾವು. ನೂರ ಐವತ್ಮೂರು, ನೂರ ಐವತ್ಮೂರಾಗ ಮತ್ತೆ ಅದು ಏಳು ಕೂಡಿಸ್ರಿ, ನೂರ ಅರವತ್ತಾಯ್ತು. ಅದೊಂದು ನಾಲ್ಕು ಕೂಡಿಸ್ರಿ, ನೂರ ಅರವತ್ನಾಲ್ಕು ಆಯ್ತು. ಆ ನೂರ ಅರವತ್ನಾಲ್ಕನ್ನ ಏಳರಿಂದ ಭಾಗಿಸಿ ಬರೋ ರಿಮೈಂಡರ್ಲೆ ಈ ಮಂಗಳವಾರದಾಗ ಮೂರು ದಿವಸ ಪ್ಲಸ್ ಮಾಡಿಬಿಡ್ರಿ, ಉತ್ತರ ಬಂದ್ಬಿಡ್ತು. ಈಸಿ ಇದೆಯಾ? ಸೊ ಇದೇ ತರ ನೀವು ವರ್ಷಗಳಿಂದ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದೇ ಕ್ಯಾಲೆಂಡರ್ ತಿಂಗ್ ವರ್ಷದಲ್ಲಿ ಯಾವುದೇ ದಿನವನ್ನ ಕೇಳಿದ್ರೆ ನೀವು ಈ ತರ ಅದನ್ನ ದಿನಗಳನ್ನ ಕೌಂಟ್ ಮಾಡಬೇಕು. ಕೌಂಟ್ ಮಾಡಿ ಡಿವೈಡೆಡ್ ಬೈ ಸೆವೆನ್ ಮಾಡಬೇಕು. ಬರುವಂತಹ ರಿಮೈಂಡರ್ ಅನ್ನ ಕೊಟ್ಟಿರುವ ದಿನದಿಂದ ಮೂರು ಪ್ಲಸ್ ಮಾಡಬೇಕು. ಎಸ್, ಆಲ್ರೈಟ್. ಹಂಗಾದ್ರೆ ನಿಮ್ಗೆ ಈ ಈಸಿ ಕ್ಯಾಲೆಂಡರ್ ಟ್ರಿಕ್ ಅರ್ಥ ಆಗಿತ್ತಂದ್ರ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸೋಮವಾರ ಬಂತು ಅಂದ್ರೆ ಇಪ್ಪತ್ತೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಯಾವ ದಿನ ಬರ್ತೈತೆ ಹೇಳಿ ಈಗ ನಾ ಕಲ್ಸಿದ್ನಿಲ್ಲ ಈಸಿ ಟ್ರಿಕ್, ಆ ಟ್ರಿಕ್ ಅನ್ನ ಬಳಸ್ಕೊಂಡು ನಿಮ್ಮ ಆನ್ಸರ್ ಅನ್ನ ಕಾಮೆಂಟ್ ಅಲ್ಲಿ ನನಗೆ ಹಾಕಿ ತಿಳಿಸ್ಬೇಕು. ಓಕೆ, ನಿಮ್ಮ ಕಾಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಮತ್ತೊಂದು ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ. ಆದ್ರೆ ಎಲ್ಲಾ ವಿಡಿಯೋದಲ್ಲಿ ನಾನು ಹೇಳೋ ಥರ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋದ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸರ್. ಅವರಿಗೂ ಕೂಡ ಈ ಥರ ಪ್ರಾಬ್ಲಮ್ಸ್ಗಳು ಡಿಫಿಕಲ್ಟ್ ಆಗ್ತಿರ್ಬೋದು. ನಿಮ್ಮ ಡಿಫಿಕಲ್ಟಿನ ಈಸಿ ಮಾಡೋಕ್ಕೆ MGURUeTeacher ಇದೆ. ನಿಮ್ಮ ಯಾವುದೇ ಸಮಸ್ಯೆ ಇದ್ರೂ ಕೂಡ ನನಗೆ ಕಾಮೆಂಟಲ್ಲಿ ಹಾಕಿ, ಅದನ್ನ ಸಾಲ್ವ್ ಮಾಡಿ ಈಸಿ ಮಾಡಿಕೊಡುವಂಥ ಡ್ಯೂಟಿ ನಂದು. ನಿಮ್ಮ ಗುರಿಯನ್ನ ನೀವು ತಲುಪಿಸೋಕೆ ನಾನು ಗುರಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲರೂ ಸೇರ್ಕೊಂಡು ಗುರಿ ಮುಟ್ಟೋಣವಾ? ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.